ಮಾಡ್ಕೊಂಡ್ರೆ ಬಿಡುದಿಲ್ಲ ಇವತ್ತು ಹೋಗಿ ಎಬ್ಬಿಸ್ಕೊಂಡು ಮದ್ವೆ ಮಾಡ್ಕೊತೀನಿ, ಯಾಕಿಲ್ರಿ?
ನೀ ನನ್ನ ಮದ್ವಿ ಮಾಡ್ಕೊಂಡ್ರೆ ನಿನ್ನ ಕೈ ಒಳಗ ಆಟಗೇರಿ ಒಳಗ ಕೂಟು ಕಂಟಕ ಬಂದೈತೆ. ಆ ಕಂಟಕ ನೀ ಪಾರ್ ಆಗ್ಬೇಕಂದ್ರ ಒಂದ್ ಸಾಂಗ್ ಒಗದ ಬಿಡಲ್ಲ ಈಗ.
ರೀ, ನನ್ನ ಭವಿಷ್ಯ ಹೇಳಿರಿ, ಎಲ್ಲಾ ಚಲೋ ಆಗತ್ತಂತ ಹೇಳಂದ್ಮೇಲೆ ಹಾರ ಇರ್ತೀರ, ಚಲೋ ಮಾಡ್ರಿ.
ನೋಡಬಾರ್ದ ವಯಸ್ಸಿನಾಗ ನೋಡಿದಿ ನೀನು ಚಲುವಿನ ಚಿತ್ತಾರ. ನೋಡಬಾರ್ದ ವಯಸ್ಸಿನಾಗ ನೋಡಿದಿ ನೀನು ಚಲುವಿನ ಚಿತ್ತಾರ. ಚಲುವಿನ ಚಿತ್ತಾರ ನೋಡಿ ನೀನು ಮಾಡಬೇಡ ಎತ್ತಾರ. ಚಲುವಿನ ಚಿತ್ತಾರ ನೋಡಿ ನೀನು ಮಾಡಬೇಡ ಎತ್ತಾರ. ಏ ಮಾನವಂದ್ರ ಮಗಳ ಹೇಳತ್ತಿನ ಕೇಳ, ಕೆಟ್ಟ ಕಲಿಗಾಲ. ಮಾನವಂದ್ರ ಮಗಳ ಹೇಳತ್ತಿನ ಕೇಳ, ಕೆಟ್ಟ ಕಲಿಗಾಲ. ಮೈ ಕೈ ಕಾಣುವಂಗ ಬಟ್ಟೆ ತೊಟ್ಟಿ ನಮ್ಮ ಮರ್ಯಾದೆ ಕಳಿಬ್ಯಾಡ. ಮೈ ಕೈ ಕಾಣುವಂಗ ಅರಿವಿ ಹಾಕಿ ನಮ್ಮ ಮರ್ಯಾದೆ ಕಳಿಬ್ಯಾಡ. ಅಬ್ಬಬ್ಬಬ್ಬಬ್ಬಬ್ಬ, ಅವನವನ ಬುಡ್ಬುಡ್ಗೆ ಯಾವ್ದೋ ಒಂದು ಪಾರಿವಾಳ ಕೊಲ್ಲಿ ಹಾಕೊಂಡು ಕೂತಾನಲ್ಲಪ್ಪ.
ಬುಡ ಬುಡ ಅಂತೈತಿ, ಬುಡ ಮೇಲಾಗುತ್ತೈತಿ. ಆ ಜಾಗದಲ್ಲಿ ಬಲವಿಲ್ಲ, ಈ ಜಾಗದಲ್ಲಿ ಬಲವೈತಿ. ಕತ್ತಿಗೆ ಕೋಳಿಲ್ಲ, ಕೋಳಿಗೆ ಅಲ್ಲಿಲ್ಲ, ಸತ್ತ ಮೇಲೆ ಸುಡುವಾರ ಗೊತ್ತಿರ ಬುರ್ರಿ ಬಶ್ಯ.
ಹೌದು ಮಗನ.
ಈ ಬುಡ್ಬುಡಿಕಿ ಮಂತ್ರಕ್ಕೆ ಅವನ ಕಿವಿ ಕಿವುಡಲಾಗಲಿ. ಈ ಬುಡ್ಬುಡಿಕಿ ಹತ್ರ ಬಂದವನು ಓಡಿ ಹೋಗಲಿ. ಎಲ್ಲಾ ಕಂಟಕ ಈ ಬುಡ್ಬುಡಿಕಿಯಿಂದ ಬಯಲಾಗಲಿ. ನೀ ಏನ್ರ ಕೇಳ್ತೀನಪ್ಪ?
ತಂದೆ, ನಿಮ್ ಯಾವ ರೂಪ ನಿಮ್ದು?
ಇದ್ರ ನನ್ನೂರ, ನಾನಿಲ್ಲಿದ್ರ ಊರ ಇಲ್ಲ.
ಅಲ್ಲೇ ಮಗನ, ಈ ನನ್ನ ಹಕ್ಕಿ ನಿನ್ನ ಕಡೆ ಯಾಕೆ ಬಂತನ ಮೊದಲು ಹೇಳಿ ಮಗನ ನನಗ.
ಅರೇ ಚಪಾತಿ ಚಂದ್ರೆ, ಈ ಅಕ್ಕಿ ಕೂಡ ನಿನ್ ಲಗ್ನ ಅಲ್ಲಿ ಅಂತೇಳಿ ಅಕ್ಕಿ ಶಕುನದ ಮಂತ್ರ ಹಾಕಕತ್ತಿದ್ ನೀವು ದೋಸ್ತ.
ಹೌದಲ್ಲ ಚಂದ್ರಿ, ನನ್ ಶಕುನದ ಮಂತ್ರ ಕೇಳ್ಸಕ್ ಬಂದಿದ್ದೇನ?
ಐ ಸೋಮೋಗ ನನ್ನ ಜೊತೆ ಮಾತಾಡ್ಕೋಬೇಡ. ಸೆಕ್ಸ್ ಹೆಂಗಸರಿಗೆಲ್ಲ ಕಾಣ್ ನೋಡ್ದ ಮಳೆ ಮಾಡಿ ತಂದೆ ಕೂಡ ಕಿಚ್ ಕಿಚ್ ಕಿಚ್ಕೊ ಮಾಡ್ತೈತೆ ನೋಡು.
ಏ ಚಂದ್ರಿ, ನಾ ಹಿಂಗದೇನ ಅಂತ ನಿನಗ್ ಯಾರು ಹೇಳಿದ್ರು?
ಬುಡ್ಬುಡ್ಕೆ ನಿಂತಲ್ಲ ಇವನ ಹೇಳಿದ.
ಹೌದಲ್ಲ ಮಗನ, ಬುಡ್ಬುಡ್ಕ್ಯಾ ಮೈಯಾ ಸ್ವಾಕಿ ಏನ್ ಮಗನ, ನಿನ್ನ ಬುಡ್ಬುಡ್ಕ್ಯಾ ಬುಡಾಕಿ ಕೈಯಾಕ ಏನ್ ಮಗನ. ಏ ಚಂದ್ರಿ, ಇವ ಯಾರು ಮಾಡಿ?
ಏನ? ಯಾರು?
ನಾಗ್ಯ ಇವ ಈ ವೇಷ ಹಾಕೊಂಡ್ ಬಂದಾನ.
ಹೌದಲ್ಲೇ ಪಡಾಳಿ, ಲೇ ನಿನ್ನ ಪಿತೃ ಪಿಲ್ಲಿ, ಲೇ ನಾಗ್ಯ, ಈ ನವನಿ ವೇಷ ಹಾಕೊಂಬಂದು ಕಂಡ ಕಂಡ ಹುಡುಗಿಯರಿಗೆಲ್ಲ ಮಳ್ಳ ಮಾಡಿ ಸಂಧೆ ಕರ್ಕೊಂಡು ಮಾಡ್ತಿ ಯಾಕ? ಬಿಸಿ ಕಾಲ ಗುಡ್ಡ ಹಾಕಿ ಜಂಜ ಹಾಕಿ ನಂದ ಗೊತ್ತಾಗುತ್ತೆ.
ಲೇ ನಾಗ್ಯ, ನಿಮ್ಮ ಅವನು ಗೂಗ್ಯ ಅಲ್ಲಿ ಲೇ ಮಗನ, ಶಕುನದ ಮಂತ್ರ ಹೇಳ್ತನ ಕೇಸಿಂದ. ಅಲ್ಲ, ನನ್ ಚಂದ್ರಿಗೆ ಕಾಕತ್ತೀನಿ ಲೇ.
ಇವ್ ನಂಗೆ ಬಿಡಕ್ ಹೋಗ್ಬಾರ್ದು, ಬಿಸಿ ನೀರಾಗ ಹಾಕಿ ಚರ್ಮ ಸುಲೋದು ಕೈಬೇಕಂತ ಬುದ್ಧಿ ಬೆಟ್ಟಾಗತ್ತೆ.
ಬ್ಯಾಡವಾ, ಹಂಗ ಮಾಡ್ಬೇಡ. ನಿಮ್ಮ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡ್ತೀನಿ, ನಿಮ್ಮ ಪಾದ ಮುಟ್ಟಿ ನಮಸ್ಕಾರ ಮಾಡ್ತೀನಿ ಅಂದೆ.
ಯಾವ ಏನ ಮುಟ್ಟಿ? ಒಳ್ಳೇದ್, ಗಾಡ್ ಬ್ಲೆಸ್ you.
ಲೇ ಮಗನಾಗ್ಯ, ನಿಮ್ಮ ಅವನ್ಗಾಗ್ಯ ಮೊದಲಿ ಲೀಟರ್ ಜಾಗ ಖಾಲಿ ಮಾಡಿದಿ ಚಲೋ ಆತ. ಇಲ್ಲ ಅಂದ್ರ ಮಗನ ಇಲ್ಲೇ ಶಗನ್ಯಾನ ಹುಳ ಹಾಕಿ ಸೋದು ಬಿಟ್ಟೆ ಮಗನ.
ನಾಗಪ್ಪ ತನ್ನಷ್ಟ ತಾನ್ ಸುಮ್ಮ ಅಂಟಿದ್ರ ಶಗನ್ಯಾ ಕೂತ್ ಹುಳ ಅಂತಿದ್ವತ್ತ. ನಾಗ್ಯಾ ನಿಮ್ಮವನ್ಗ್ ಹೋಗ್ಯಾ ಅಂತ ಜಾತಿ ಸೇರಿದವಲೇನಿ.
ಅಲ್ಲ ನಿಮ್ಮ ಅವನಾಗ್ಯ, ನನಗ ಶಗನ್ಯಾನ ಹುಳ ಅಂದ್ ಹೋದಲ್ಲ ಮಗನ. ಸಿಗ ಇನ್ನೂ ಮಾಡ್ತೀನಿ. ಚಂದ್ರಿ, ನಿನಗ ಶಕುನದ ಮಂತ್ರ ಯಾಕೆ ಬೇಕಾಗಿತ್ತು ಅಂತೀನಿ.
ಮತ್ತೇನ್ ಮಾಡ್ಲಿ, ಮದ್ವೆ ಸಂಬಂಧ ಮತ್ ಗಂಡು ಯಾವ ಸಿಗೋಲ್ಲ, ಅದ್ರ ಸಂಬಂಧ ಕೇಳ್ಬೇಕಂತ ಬಂದಿದ್ದೆ.
ಯಾಕ ಅಂತಿಲ್ಲ ಹುಡುಗಿ, ಈ ಚಂದ್ರನ ಇರುವಾಗ ಮದ್ವಿ ಚಿಂತೆ ಯಾಕೆ ಮಾಡ್ತೀನಿ ಅಂತೀನಿ.
ನಮ್ಮ ಅಪ್ಪ ನೀನ್ ಮಾಡ್ಕೊತೀನಿ ಅಂದ್ರ ಬೇಡ ಅಂತ, ನಂಗೆ ಏನ್ ಮಾಡ್ಲಿ?
ನಿಮ್ಮ ಅಪ್ಪ ಊರಿಂದ ಬರೋಳಗಾಗಿ ಒಂದ್ ನಾಟಕ ಮಾಡಿಬಿಡುನ.
ಯಾವ ನಾಟಕ?
ಮೊದಲ ಒಂದ್ ಪ್ಯಾರ ರಿಕಟ್ ಹೇಳ್ತೀನಿ ನನಗ ಅದನ್ನ.
ನಾಟಕದ ಹುಡುಗರು ಕೊಡ್ತಾರ ಕಿಸ, ಚಲುವಿನ ಚಿತ್ತಾರ ಹೋಗೋನು ಎತ್ತಾರ.
ಯಾವ ನಾಟಕ ಮಾಡ್ಬೇಕಂತ ಹೇಳಕತ್ ಬಾ.
ನಡಿ ನಡಿ, ಹೋಗು ನಡಿ. ಸಾವಿರ ಜನ್ಮದ ಹಿಂದಿನ ಗೆಳತಿ, ನಾ ಹುಡುಕಿ ತಂದಾಗ ನೀ ನನ್ನ ಹೆಂಡತಿ. ಮೊದಲ ನೀನು ಬಿಡಾಡಿ ಗೆಳತಿ, ಮೊದಲ ನೀನು ಬಿಡಾಡಿ ಗೆಳತಿ, ಮರಿಲಂಗ ಗುಣವಂತಿ ನಾನಿನ್ನ, ಮರಿಲಂಗ ಗುಣವಂತಿ, ಮರಿಲಂಗ ಗುಣವಂತಿ ನಾನಿನ್ನ, ಮರಿಲಂಗ ಗುಣವಂತಿ.
ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದರಾಗ ಬರುದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದ್ರಾಗ ಬರುದಿಲ್ಲ ನಿನ್ನ ಹೆಸರ. ಬರದಿಲ್ಲ, ಉತ್ತರ ಬರದಿಲ್ಲ, ನಿನ್ನ ಹೆಸರ ನಾನು ಮರೆತಿಲ್ಲ.
ಒತ್ತಣ ಹಳ್ಳ ಕರ್ಗೊಂಗ ಬರ್ದಂಗ ಲೋಲಿಂಗ, ಒತ್ತಣ ಹಳ್ಳ ಕರ್ಗೊಂಗ ಬರ್ದಂಗ ಲೊಡ್ರಿಂಗ.
ನಾವ ಇವತ್ತ ಹೆಂಗಾರು ನಮ್ಮ ಅಪ್ಪ ಬರ್ಬೇಕಾದ್ರೆ ಇನ್ನು 2 ದಿನ ಐತಿ. ಏನ್ರ ಮಾಡಿ ನಾಟಕ ಮಾಡಿ ನಮ್ಮ ಅಪ್ಪ ಇಬ್ರು ಮದ್ವೆ ಹೂ ಅನ್ಬೇಕು.
ನಡಿ ನಡಿ, ಹೋಗ ನಡಿ ಒಳಗೆ.
ನಾಗ.